ಇಬ್ಬರು ಮಕ್ಕಳನ್ನ ಹೆಗಲ ಮೇಲೆ ಹೊತ್ತುಕೊಂಡು ಬಹಿರ್ದೆಸೆ ಮಾಡಿಸಲು ಕರೆದುಕೊಂಡು ಹೋಗ್ತಿರುವ ತಂದೆಯೊಬ್ಬರ ಕಣ್ಣೀರ ಕತೆ ಇದು. ಮನೆಯಂತೂ ಇಲ್ಲ, ಕನಿಷ್ಠ ಶೌಚಾಲಯದ ವ್ಯವಸ್ಥೆಯೂ ಇಲ್ಲದೆ ನಡೆದಾಡಲು ಕಾಲುಗಳ ಶಕ್ತಿಯನ್ನೇ ಕಳೆದುಕೊಂಡಿರುವ ಹದಿನಾರು ಮತ್ತು ಹದಿನಾಲ್ಕು ವರ್ಷದ ತನ್ನ ಇಬ್ಬರು ಮಕ್ಕಳನ್ನ ಹೆಗಲ ಮೇಲೆ ಹೊತ್ತುಕೊಂಡು ಬಹಿರ್ದೆಸೆಗೆ ಊರ ಹೊರಗೆ ಬಯಲಿಗೆ ಕರೆದೊಯ್ಯಬೇಕಾದ ಶೋಚನೀಯ ಪರಿಸ್ಥಿತಿಯಲ್ಲಿ ಸಂಕಷ್ಟದ ದಿನದೂಡುತ್ತಿದೆ ಮೂಲಭೂತ ಸೌಕರ್ಯ ವಂಚಿತ ಗದಗದ ಈ ಕುಟುಂಬ. Gadag ಜಿಲ್ಲೆಯ ಮುಂಡರಗಿ ತಾಲೂಕಿನ ಹಾರೋಗೇರಿ ಗ್ರಾಮದ ತಿಪ್ಪಣ್ಣ ದೇವಪ್ಪ ರಘನಾಥನಹಳ್ಳಿ ಕುಟುಂಬ ಇದೀಗ ಆಸರೆಯಾಗಿ ಯಾರಾದರೂ ಬರುತ್ತಾರಾ ಅಂತ ಕೈಚೆಲ್ಲಿ ಕುಳಿತಿದೆ. ಸುಮಾರು ಇಪ್ಪತ್ತು ವರ್ಷಗಳಿಂದ ಸಣ್ಣ ಮನೆ ಮತ್ತು ಮನೆಗೊಂದು ಶೌಚಾಲಯ ನಿರ್ಮಿಸಿಕೊಡುವಂತೆ ಗ್ರಾಮ ಪಂಚಾಯಿತಿಯವರ ಬಳಿ ಅದೆಷ್ಟೋ ಬೇಡಿಕೊಂಡ್ರೂ ಯಾವುದೇ ಸ್ಪಂದನೆ ಇಲ್ಲದೆ ಕಂಗಾಲಾಗಿದೆ ಈ ಕುಟುಂಬ.
ನಮಗೆ ಮೂರು ಮಕ್ಕಳು ಜನ.
ಹಾಂ
ಒಬ್ಬ ಹಿರಿಯವ ಹದಿನೆಂಟು ವರ್ಷ, ಎರಡನೇದವ ಎಷ್ಟು ಹದಿನೇಳು ವರ್ಷ, ಇವು ಹದಿನೈದು ವರ್ಷ ಅದನ್ನು.
ಹಾಂ
ಇವ್ರಿಗೆ ಐದು ಆರು ವರ್ಷದಿಂದ ಹಿಂಗಾಗೈತಿ.
ಏನಾಗೈತೆ ರೀ?
ಚಲೋ ಇದ್ದಂಥ ಮಕ್ಳು ಹಿಂಗಾಗ್ಯಾರ.
ಅಂದ್ರೆ ಏನಾಗೈತೆ ರೀ ನಿಂದಿರ್ತಾರ?
ಸುಮ್ಮ ಸುಮ್ಮನೆ ಹಿಂಗೆ ಬಂದ್ಬಿಡ್ತಿದ್ವಿ.
ಹಾಂ,
ಹ್ಞೂ ಸುಮ್ಮ ಸುಮ್ಮನೆ ನಿಂದ್ರಕ್ಕೆ ಬರಲ್ಲ, ಕುಂದ್ರಕ್ಕೆ ಬರಲ್ಲ. ನಮ್ಗೆ ಮನೆ ಬೇಕು, ಹ್ಞೂ ಶೌಚಾಲಯ ಬೇಕು, ಮನೆ ಬೇಕು.
ಮನೆ ಬೇಕು. ಈ ಸಂಬಂಧಪಟ್ಟ ಗ್ರಾಮ ಪಂಚಾಯತಿ ಅವ್ರಿಗೆ ಕೇಳಿದ್ರ ಅರ್ಜಿ ಸಲ್ಲಿಸಿದ್ರ?
ಅವ್ರು ಇಪ್ಪತ್ತು ಸಲ ಕೇಳಿದ್ವಿ.
ಹ್ಞೂ.
ಕೇಳಿದ್ರು ಅವ್ರು ಹಾಂ ಬರ್ತಾವೆ, ಹಾಂ ಬರ್ತಾವೆ, ಬರೇ ಇದನ್ನ ಥರ ಹೇಳ್ಕೊಂತ ಹೊಂಟ್ರು ಅವರು.
ಬಡವರಿಗೆ ಮನೆ, ಮನೆಗೊಂದು ಶೌಚಾಲಯ, ಬಯಲು ಬಹಿರ್ದೆಸೆ ಮುಕ್ತ ಗ್ರಾಮ ಎಂದೆಲ್ಲ ಚುನಾವಣಾ ಭಾಷಣದಲ್ಲಿ ಬಡಾಯಿ ಕೊಚ್ಚಿಕೊಳ್ಳುವ ರಾಜಕಾರಣಿಗಳಿಗೆ ವಾಸ್ತವ ಸ್ಥಿತಿ ಹೇಗಿದೆ ಅನ್ನೋದು ಇನ್ನೂ ಮನವರಿಕೆಯಾಗಿಲ್ಲ. ವಿಶೇಷ ಚೇತನರಿಗೆ, ಅಂಗವಿಕಲರಿಗೆ ಯೋಜನೆಗಳ ಮೇಲೆ ಯೋಜನೆ ಘೋಷಣೆ ಮಾಡುವುದು ಬಿಟ್ಟರೆ ಅದು ಎಷ್ಟು ಫಲಾನುಭವಿಗಳಿಗೆ ತಲುಪಿದೆ ಅನ್ನೋದರ ಬಗ್ಗೆ ಅರಿವೇ ಇರಲ್ಲ. ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ ಜನರ ಬಳಿ ಬರಲು ಸಮಯ ಸಿಗೋದು ಚುನಾವಣೆ ಬಂದರೆ ಮಾತ್ರ. ಆ ಸಮಯದಲ್ಲಿ ನೀಡುವ ಭರವಸೆಗಳ ಯಾವುದೂ ಈಡೇರಿಸುವುದೂ ಇಲ್ಲ. ಇನ್ನು ಮುಂದಾದರೂ ಜನಪ್ರತಿನಿಧಿಗಳು ಎಚ್ಚೆತ್ತುಕೊಂಡು ತಿಪ್ಪಣ್ಣ ದೇವಪ್ಪ ಅವರ ಕುಟುಂಬದ ಕೈ ಹಿಡಿಯಬೇಕು ಎಂದು ಜನರು ಆಗ್ರಹಿಸಿದ್ದಾರೆ.